ನಮಸ್ಕಾರ ವೀಕ್ಷಕರೇ, ಈ ದಿನ ವಿಶೇಷವಾಗಿ ದೇಶದ ಬೆನ್ನೆಲುಬು ಯಾರೆಂದು ಎಲ್ಲರಿಗೂ ಗೊತ್ತಿರುವ ವಿಚಾರ. ನಮ್ಮ ದೇಶಕ್ಕೆ ಅನ್ನ ನೀಡುವ ರೈತರ ಯಶೋಗಾಥೆಯನ್ನು ತಮ್ಮೆದುರಿಗೆ ಇಡಲು ಬಂದಿದ್ದೇವೆ. ಅದು ನಮಗೆ ಹರ್ಷವೆನಿಸುತ್ತದೆ ಕೂಡ. ಶ್ರೀ ಕುರುವತ್ತಿ ಬಸವೇಶ್ವರ ನರ್ಸರಿ ಮುಖಾಂತರ ವಿವಿಧ ಬೆಳೆಗಳನ್ನು, ವಿವಿಧ ಸಾಕಾಣಿಕೆಗಳನ್ನು, ಕುರಿ ಸಾಕಾಣಿಕೆ ಇರ್ಬೋದು, ಜೇನು ಸಾಕಾಣಿಕೆ ಇರ್ಬೋದು, ಪ್ರಗತಿಪರ ಕೆಲಸಗಳನ್ನು ಮಾಡುತ್ತಾ ಪ್ರಗತಿಪರ ರೈತರೆಂದೇ ಹೆಸರು ಮಾಡಿರುವ, ರಾಜ್ಯದ ರೈತ ಸಂಘದ ಉಪಾಧ್ಯಕ್ಷರು ಕೂಡ ಆಗಿರುವ ಹೆಮ್ಮೆಯ ರೈತರು ಹಾಗೂ ರೈತ ಮುಖಂಡರು ಪರಮೇಶಪ್ಪ ಹಲಗೇರಿ ಇವರನ್ನು ತಮಗೆ ಪರಿಚಯಿಸುತ್ತಿದ್ದೇವೆ. ಪರಮೇಶಪ್ಪ ಹಲಗೇರಿ ಅವರೇ, ನಮಸ್ಕಾರ. ನಿಮ್ಮ ಸಾಧನೆಗಳನ್ನು ನಮ್ಮ BASAVA TV ವೀಕ್ಷಕರಿಗೆ ಉಣಬಡಿಸಬೇಕೆಂದು, ಪರಿಚಯಿಸಬೇಕೆಂದು ನಮ್ಮ BASAVA TV ವಾಹಿನಿಯ ಪರವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ತಮಗೂ ಕೂಡ ಧನ್ಯವಾದಗಳು. ಹಾಗೂ ಈ BASAVA TV ಯ ಎಲ್ಲ ಒಡನಾಡಿಗಳಿಗೆ, ಒಡೆಯರಿಗೆ ನನ್ನ ಕೃಷಿ ವೃತ್ತಿಯ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಹೇಳಲಿಕ್ಕೆ ನಾನು ಪ್ರಥಮವಾಗಿ ಇಷ್ಟಪಡ್ತಾ ಇದ್ದೇನೆ. ನನ್ನ ಹೆಸರು ಪರಮೇಶಪ್ಪ ಬಸಪ್ಪ ಹಲಗೇರಿ ಅಂತಂದು ಹೇಳಿ, ಹಾವೇರಿ ಜಿಲ್ಲಾ ರಟ್ಟಿಹಳ್ಳಿ ತಾಲೂಕು ಬತ್ತಿಕೊಪ್ಪ ಗ್ರಾಮದ ಒಬ್ಬ ರೈತ ಮಗನಾಗಿ ಹುಟ್ಟಿ ಸಮಗ್ರ ಕೃಷಿಯಲ್ಲಿ ನನ್ನದೇ ಆದಂಥ ಕೆಲವೊಂದು ಕೃಷಿ ಚಟುವಟಿಕೆಗಳನ್ನು ಅಳವಡಿಸಿಕೊಂಡು ಇವತ್ತಿನ ದಿವಸ ನಾವು ನಮ್ಮ ರೈತರಿಗೆ ಮಾರ್ಗದರ್ಶಕರಾಗಿ, ಒಬ್ಬ ಹಿತೈಷಿಗಳಾಗಿ, ಒಬ್ಬ ಅನುಯಾಯಿಗಳಾಗಿ ಇವತ್ತಿನ ದಿವಸ ನಾವು ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೇವೆ. ನನ್ನ ಮಾಹಿತಿಯನ್ನು ಕೇಳಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.
ಪರಮೇಶಪ್ಪ ಅವರೇ, ನೀವು ಈ ರೈತಪರ ಕೆಲಸಗಳಿಂದಾಗಿ ರಾಜ್ಯ ಮಟ್ಟದ ಪ್ರಗತಿಪರ ಕೃಷಿ ಪ್ರಶಸ್ತಿಯನ್ನು ಪಡೆದವರು. ನಿಮ್ಮ ಈ ತೋಟದಲ್ಲಿ ಈ ನಿಮ್ಮ ಹಲವಾರು ಬೆಳೆಗಳ ಜೊತೆಗೆ ಯಾವ ಯಾವ ಬೆಳೆಗಳನ್ನು ಬೆಳೆಯುತ್ತಿದ್ದೀರಿ, ಅದರಿಂದ ನೀವು ಪಡೆಯುತ್ತಿರುವ ಫಲದ ವಿವರ ಹಾಗೂ ಆ ಬೆಳೆಗೆ ಯಾವ ರೀತಿ ಈ ಸಾವಯವ ಗೊಬ್ಬರ, ಈ ಸರ್ಕಾರಿ ಗೊಬ್ಬರ ಅಂತ ಹೇಳ್ತೀರಾ, ಯಾವ ಹಾಕಿದರೆ ಏನು ಉಪಯೋಗ ಇದೆ, ತೆಂಗಿನ ಬೆಳೆ ನೀವು ಕೂಡ ಎಲ್ಲ ಬೆಳೆಗಳ ಜೊತೆಗೆ ತೆಂಗು ಬೆಳೆಯನ್ನು ಕೂಡ ಬೆಳೀತಾ ಇದ್ದೇವೆ ಅಂತ ಹೇಳಿದ್ರಿ. ತೆಂಗು ಬೆಳೆ ಬಗ್ಗೆ ಸ್ವಲ್ಪ ದಯವಿಟ್ಟು ನಮ್ಮ ವೀಕ್ಷಕರಿಗೆ ಹೇಳಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ.
ನಾವು 1992ರಲ್ಲಿ ನಮ್ಮ ಒಂದು ಹೊಲದಲ್ಲಿ ನೀರಾವರಿ ಯೋಜನೆಯನ್ನು ಅಳವಡಿಸಿಕೊಂಡಿದ್ದು. ಆಗಿನ ಕಾಲದಲ್ಲಿಯೇ ನಾವು 2 ಎಕರೆಯಲ್ಲಿ 152 ತೆಂಗಿನ ಗಿಡಗಳನ್ನು ನಾಟಿ ಮಾಡಿದಂಥ ಸಂದರ್ಭ. ನಮ್ಮ ಭಾಗ ಭಾಳಷ್ಟು ನೀರು ಕಡಿಮೆ, ಅಂತರ್ಜಲ ಮಟ್ಟ ಕಡಿಮೆ ಇದ್ದರೂ ಕೂಡ ಒಂದು 16 ಬೋರನ್ನು ಹಾಕ್ಸಿದ್ವಿ ನಾವು 4 ಎಕರೆ 11 ಗುಂಟೆ ನಮ್ಮ ಜಮೀನಿನಲ್ಲಿ. ಅದ್ರ ಬಗ್ಗೆ ನಾವು ಶತಾಯಗತಾಯ ನೀರಾವರಿ ಮಾಡಲೇಬೇಕು ಅನ್ನೋ ಒಂದು ಹಠದಿಂದ ಆ 150 ತೆಂಗಿನ ಗಿಡವನ್ನು ಬಳಸಿ ಉಳಿಸ್ಕೊಳ್ಬೇಕು, ಅದರಿಂದ ನಾವು ಒಂದು ಫಲವನ್ನು ಪಡಿಬೇಕು. ಈ ಭಾಗದೊಳಗೆ ತೆಂಗಿನ ತೋಟಗಳೇ ಇರಲಿಲ್ಲ. ನಮ್ದು ಆ್ಯಕ್ಚುಲಿ ಬರಗಾಲದ ನಾಡು, ತೆಂಗಿನ ನಾಡಲ್ಲ ನಮ್ಮದು. ಆ ನಿಟ್ಟಿನೊಳಗೆ ನಾವು ಒಂದು ದಾಖಲೆ, ಒಂದು ಏನೋ ಒಂದು ವಿಶೇಷ ಸಾಧನೆಯನ್ನು ಮಾಡಬೇಕು ಅನ್ನೋದ್ರ ನಿಟ್ಟಿನೊಳಗೆ 150 ತೆಂಗಿನ ಗಿಡನ ನಾಟಿ ಮಾಡಿದಂಥ ಸಂದರ್ಭದೊಳಗೆ ನೀರೆಲ್ಲ ಹೊರಟು ಹೋಗಿಬಿಟ್ಟು 1 ವರ್ಷ, 2 ವರ್ಷ, 3 ವರ್ಷ ಆದಾದಂಗೆಲ್ಲ ಅರ್ಧ ಇಂಚು 1 ಇಂಚಿಗೆ ಬಂದಂಥ ಸಂದರ್ಭದೊಳಗೂ ಕೂಡ ನಾವು ಒಂದು ಗಿಡನ ಕಳ್ಕೊಳ್ದಂಗೆ ತೊಟ್ಟಿ ಮುಖಾಂತರ ಈಗ ಒಂದು ಕೆಸರಿನ ಗುಂಡಿ ಮಾಡಿ ನೀರು ಗಿಡಕ್ಕೆ ಹಾಕೋಂಥ ಲೆವೆಲಿಗೆ ಬಂದರೂ ಎಲ್ಲ ಮೋಟ್ರುಗಳು ಬಂದಾದವು. ಲಾಸ್ಟಿಗೆ ಏರ್ ಕಂಪ್ರೆಸರ್ನ ಜೋಡಿಸಿ 5 ಬೋರಿಗೆ PVC pipe, 1.5 ಇಂಚಿನ ಪೈಪು PVC, ಅರ್ಧ ಇಂಚಿನ ಏರ್ ಪೈಪ್ ಹಾಕಿ ಏನು ತಾವು ಇದಕ್ಕೆ ಈ ವೆಹಿಕಲ್ಗಳಿಗೆ ಹವಾ ಹಿಡಿತಾರಲ್ಲ ಆ ಮಿಷಿನನ್ನು ಉಪಯೋಗಿಸಿ ಏರ್ ಮುಖಾಂತರ ನೀರು ತೆಗೆದು ನೀರಾವರಿ ಮಾಡಿದಂಥ ಇತಿಹಾಸ ಸುಮಾರು 6 ವರ್ಷ ಅದನ್ನು ಮಾಡಿ ಉಳಿಸ್ಕೊಂಡಿದ್ದೀವಿ. ಬಟ್ ತೆಂಗು ಇವತ್ತು ಸಾಕಷ್ಟು ನಮಗೆ ಪ್ರಬುದ್ಧ ಮಾನಕ್ಕೆ ಬೆಳೆದಿದೆ. ಆ ಭಾಗದೊಳಗನ ಆ ಭಾಗದೊಳಗೆ ಅಡ್ಡಾಡ್ತಕ್ಕಂಥದ್ದು ಇದು ಹಲಗೇರಿಯರ ತೋಟ ಅಂತಕ್ಕದ್ದನ್ನು ವಿಶೇಷವಾಗಿ ಎತ್ತಿ ತೋರಿಸ್ತಕ್ಕಂಥ ಇವತ್ತು ಕೆಲಸ ಆಗಿದೆ. ಪ್ರತಿ ವರ್ಷ ನಾವೇನಲ್ಲ ಅಂದರೆ ತೆಂಗಿನ ಗಿಡದಿಂದ 1ರಿಂದ 1.5 ಲಕ್ಷ ರೂಪಾಯಿ ತೆಂಗಿನಕಾಯನ್ನು ಮಾರಾಟ ಮಾಡ್ತಾಯಿದ್ದೀವಿ ಇವತ್ತಿನ ದಿವಸ. ಅವಕ್ಕೆ ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ದೀವಿ. ಅವಕ್ಕೆ ಹಲವಾರು ರೋಗಗಳು, ನುಸಿ ರೋಗ ಅಂತ ಬರುತ್ತೆ, ಆಮೇಲೆ ಈ ಒಣೆ ಗರಿ ರೋಗ ಅಂತಂದೇಳಿ ಅದು ಬರುತ್ತೆ. ಅವುಗಳ ಒಂದು ನಿರ್ಮೂಲನೆಗೆ ನಾವು ಸಾಕಷ್ಟು ಭೂಮಿಯನ್ನು ಈ ಕೃಷಿ ಈ ಒಂದು ಯಾಂತ್ರೀಕರಣದ ಒಂದು ದಶೆಯಲ್ಲಿ ಜಾಸ್ತಿ ನಾವು ಅದಕ್ಕೆ ಒತ್ತು ಕೊಡದೇ ನಾವು ಸಾವಯವ ಕೃಷಿಯತ್ತ ನಾವು ಸಾವಯವ ಒಂದು ಉಪಚಾರದೊಂದಿಗೆ ಅವಕ್ಕೆ ಬೇವಿನ ಹಿಂಡಿ, ಆಮೇಲೆ ಎರೆಹುಳು ಗೊಬ್ಬರ, ಆಮೇಲೆ ಹಸಿರೆಲೆ ಗೊಬ್ಬರ, ಸೊಪ್ಪು, ಈ ಥರ ಪ್ರತಿ ವರ್ಷವೂ ಕೂಡ ನಾವು ಆ ತೆಂಗಿನ ಗಿಡಕ್ಕೆ ಬೇಸಿಗೆ ಒಳಗೆ ಗುಂಡಿಯನ್ನು ಹೊಡೆಸಿ 2 ಫುಟ್ ಸುತ್ತಳತಿ ಅದಕ್ಕೆ ಉಪ್ಪು, ಆಮೇಲೆ ಈ ಪೊಟ್ಯಾಶು, ಆಮೇಲೆ DAP ಸ್ವಲ್ಪ ಪ್ರಮಾಣದಲ್ಲಿ, ಮುಕ್ಕಾಲು ಭಾಗ ಎರೆಹುಳು ಗೊಬ್ಬರ, ಹಸಿರೆಲೆ ಗೊಬ್ಬರ, ಸೊಪ್ಪು, ಕಸ ಹಾಕಿ ಅದನ್ನು ಹದಭರಿತವಾಗಿ ಮಾಡಿ ಡ್ರಿಪ್ಪನ್ನು ಹಾಕೋದ್ರೊಂದಿಗೆ ಇವತ್ತು ಯಥೇಚ್ಛವಾಗಿ ಇವತ್ತು ನಾವು ಬೆಳೆಯನ್ನು ಬೆಳೀತಾ ಇದ್ದೇವೆ. ನುಸಿ ರೋಗನೂ ಕೂಡ ಹಿಮ್ಮೆಟ್ಟಿಸ್ತಾ ಇದ್ದೇವೆ, ಒಳ್ಳೆಯ ಇಳುವರಿ ಬರ್ತಾಯಿದೆ. ಅದರಲ್ಲಿ 150 ತೆಂಗಿನ ಗಿಡದಲ್ಲಿ ನಾವು ಮತ್ತೆ ಒಂದು 30 ಅಂತರ್ ಬೆಳೆಯಾಗಿ, ಈ ಮಿಶ್ರ ಬೆಳೆಯಾಗಿ ಚಿಕ್ಕು ಗಿಡಗಳನ್ನು ಕೂಡ ನಾವು ಜೋಪಾನ ಮಾಡಿದ್ದೀವಿ. ಅವು ಕೂಡ 6 ತಿಂಗಳಿಗೊಮ್ಮೆ ಒಂದು 5ರಿಂದ 6 ಕ್ವಿಂಟಲ್ಲು ಇವತ್ತು ಸಪೋಟ ಕ್ರಿಕೆಟ್ ಬಾಲ್ ವೆರೈಟಿಯನ್ನು ನಾವು ಹಾಕಿದ್ದೇವೆ.
ಅಂದರೆ ನೀವು ಹೇಳ್ತೀರಾ ಒಣ ಭೂಮಿ, ನೀವು ಹೇಳಿದ್ದು ಒಣ ಭೂಮಿ, ನೀರೇ ಸಿಗೋದಿಲ್ಲ, 1000 ಅಡಿಗೆ ಗಂಗೆ ಪಾತಾಳಕ್ಕೆ ಹೋಗ್ಬಿಟ್ಟಿದ್ದಾಳೆ. ಆದ್ರೂ ನಮ್ಮ ಭಗೀರಥ ಪ್ರಯತ್ನ ಬಿಡದೆ 16 ಬೋರ್ ಹೊಡೆಸಿದ್ವಿ. ಅದರಲ್ಲಿ 5 ಬೋರಲ್ಲಿ ಮಾತ್ರ ನೀರು ಬರ್ತಾ ಇದೆ. ಎಲ್ಲ ಬೋರನ್ನು ಕನೆಕ್ಟ್ ಮಾಡಿಕೊಂಡು ಆದ್ರೆ ಏರ್ ಕಂಪ್ರೆಸ್ಸಿಂದ ಬೆಳೆಗಳಿಗೆ ನೀರು ಹಾಕಿ ಮಾಡ್ತಾಯಿದ್ರಿ.
ಏರ್ ಕಂಪ್ರೆಸ್ ನೀರು ಗಾಳಿ ಮುಖಾಂತರ ನೀರನ್ನೆತ್ತಿ ನೀರಿನ ತೊಟ್ಟಿ ನಿರ್ಮಾಣ ಮಾಡಿ.
ಅದ ನೀರಿನ ಕೃಷಿ ಹೊಂಡ ಥರ ನೀರಿನ ತೊಟ್ಟಿಗಳನ್ನು ಮಾಡ್ಕೊಂಡಿರಿ.
ಹೌದು.
ಆಮೇಲೆ ಕಷ್ಟಪಟ್ಟು ಈ ಥರ ಮಾಡಿ ನರ್ಸರಿ ಎಲ್ಲ ಮಾಡಿರ. ನೀರು ಇಲ್ಲದೆ ಇದ್ರೂ 1000 ಅಡಿ ನೀರು ಹೋಗಿದ್ರು ಅದನ್ನ ಹೆಕ್ಕಿ ತೆಗೆದು ಈ ಥರ ಇಷ್ಟೆಲ್ಲ ಕಷ್ಟಪಟ್ಟಿರಿ ಅಂಥೇಳಿ ಗೊತ್ತಾಗ್ತಾ ಇದೆ. ಜೊತೆಗೆ ನಿಮ್ಮ ನರ್ಸರಿ ಒಳಗೆ ಏನೆಲ್ಲ ಬೆಳೆಗಳನ್ನು, ಯಾವ ಥರ ಬೆಳೆಗಳನ್ನು, ಯಾವ ಈ ಸಾಕಾಣಿಕೆಗಳನ್ನು, ಈ ಕುರಿ ಸಾಕಾಣಿಕೆ ಇರ್ಬೋದು, ಜೇನು ಸಾಕಾಣಿಕೆ ಇರ್ಬೋದು, ನೀವು ಹಲವಾರು ಸಾಕಾಣಿಕೆ ಒಂದೇ 5ರಿಂದ 6 ಎಕರೆ ಪ್ರದೇಶದಲ್ಲಿ ಹಲವಾರು ಬೆಳೆಗಳನ್ನು ಒಂದೇ ಜಾಗದಲ್ಲಿ ಬೆಳೆಯೋ ಪ್ರಯತ್ನ ಮಾಡಿದ್ದೀರಾ. ಇದು ರಾಜ್ಯದ ನಮ್ಮ ಹಲವು ರೈತರಿಗೆ ಈಗ ಅದರಲ್ಲಿ ಏನು ದುಡಿಯೋಕ್ಕಾಗತ್ತೆ ರೀ, 5 ಎಕರೆ ಹೊಲ ಐತಿ, ಏನಿಲ್ಲ. ಆದರೆ ನೀವು ಅವರಿಗೆ ಪ್ರೇರಣೆ ಆಗ್ತೀರಾ, ಖಂಡಿತ ಪ್ರೇರಣೆ ಆಗ್ತೀರಾ. ಈ 5 ಎಕರೆ, 5.5 6 ಎಕರೆ ನಿಮ್ಮ ಹೊಲದಲ್ಲಿ ಈ ನೀರು ಸಿಗದೇ ಇರೋ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಆದರೂ 16 ಬೋರ್ ಹೊಡೆಸಿ ಅದು ಅಷ್ಟು ಕಷ್ಟ. ಅಂದರೆ ಸಾಲ ಮಾಡಿ ಆದ್ರೂ ಬಿಡಬಾರ್ದು ಅನ್ನೋದು ಒಂದು ಛಲದಿಂದ 5 ಬೋರಲ್ಲಿ ಬಂದಿರೋ ನೀರನ್ನು ಈ ರೀತಿಯಾಗಿ ಸ್ಪ್ರಿಂಕ್ಲರ್ ಮುಖಾಂತರ ಬಳಸ್ಕೊಂಡು ಈ ರೈತ ಪ್ರಗತಿಪರ ರೈತ ಅಂಥೇಳಿ ಕೆಲಸ ಕಷ್ಟದಿಂದ ಕೆಲಸ ಮಾಡಿದ್ದಕ್ಕೆ ಮೇಲೆ ಬಂದಿರ. ಈಗ ಕೆಸರಲ್ಲಿ ಕೆಲಸ ಮಾಡಿದ್ರೆ ಹೊನ್ನು ಬೆಳಿಬೋದು, ಕಮಲ ಕೂಡ ಕೆಸರಲ್ಲೇ ಬೆಳೆದಿರುತ್ತೆ. ಅದಕ್ಕೆ ಕಮಲಕ್ಕೆ ತುಂಬ ದೇವರಿಗೆ ಮುಖ್ಯವಾದ ವಸ್ತು ಕೂಡ. ಹಾಗಾಗಿ ಆ ನಿಟ್ಟಿನಲ್ಲಿ ತಾವು ದುಡಿದಿದ್ದೀರಾ, ದಣಿದಿದ್ದೀರಾ. ನಿಮ್ಮ ನರ್ಸರಿಯಲ್ಲಿ ಈ ಥರ ಸಾಕಾಣಿಕೆ ಆಗಿರ್ಬೋದು, ಬೆಳೆಗಳಾಗಿರ್ಬೋದು, ಇನ್ನು ಯಾವ್ಯಾವ ಬೆಳೆಗಳನ್ನು ಯಾವ ಯಾವ ಕೃಷಿಗೆ ಸಂಬಂಧಿಸಿದ ಹಲವು ಪ್ರಕಾರದ ಬೆಳೆಗಳನ್ನು ಬೆಳೀತಾ ಇದ್ದೀರಿ ಅನ್ನೋದನ್ನು ನಮ್ಮ ರೈತರಿಗೆ ಹಾಗೂ BASAVA TV ವೀಕ್ಷಕರಿಗೆ ದಯವಿಟ್ಟು ಮನವರಿಕೆ ಮಾಡಿಕೊಡ್ಬೇಕು. ಆಮೇಲೆ ತಮ್ಮ ಅನುಭವಗಳನ್ನು ಹಂಚ್ಕೊಳ್ಬೇಕು ಅಂಥೇಳಿ ನಮ್ಮ ಅಭಿಲಾಷೆ. ಆ ನಿಟ್ಟಿನಲ್ಲಿ ದಯವಿಟ್ಟು ತಾವು ತಮ್ಮ ಅನುಭವವನ್ನು ಹಂಚ್ಕೊಳ್ಳಲು ವಿನಂತಿಸುವೆ ಪರಮೇಶ್ವರಪ್ಪ ಸರ್.
ಈಗ ಒಂದು ವಿಚಾರ ತಮ್ಮ ಗಮನಕ್ಕೆ ತರಬೇಕು ಅಂತಂದರೆ, ರೈತರು ಬರೀ ಒಂದೇ ಬೆಳೆಯನ್ನು ಬೆಳೆಯೋದ್ರಿಂದ, ಒಂದೇ ಒಂದು ಕೆಲಸದಲ್ಲಿ ತೊಡಗಿಕೊಳ್ಳೋದ್ರಿಂದ ಯಾವುದೇ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ರೈತ ಅಂದಮೇಲೆ ರೈತನಿಗೆ ಎರಡು ಎತ್ತಿರ್ಬೇಕು. ಇವತ್ತಿನ ದಿವಸ ರೈತರು ಅಂತಂದ ಮೇಲೆ ಒಂದೇ ದುಡಿಮೆಯಲ್ಲಿ ಒಂದೇ ಕಾಯಕದಲ್ಲಿ ನಿರತರಾಗಿದ್ದರೆ ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಖಂಡಿತ.
ಅವರ ಮಕ್ಕಳನ್ನು ಶಿಕ್ಷಣದ ವಾಹಿನಿಗೆ ತರುವುದಾಗಲಿ, ಉದ್ಯೋಗದ ವಾಹಿನಿಗೆ ತರುವುದಾಗಲಿ, ಯಾವುದೇ ಪ್ರಗತಿಪರ ಒಂದು ಉದ್ದಿಮೆಗಳನ್ನು, ದುಡಿಮೆಗಳನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಆ ನಿಟ್ಟಿನೊಳಗೆ ನಾವು ಯಾವಾಗ ನೀರು ಬೋರ್ನೊಳಗೆ ಖಾಲಿ ಆದವು, ತದನಂತರ ಸುಮ್ಮನೆ ಕುತ್ಕೊಳ್ಳಿಲ್ಲ ನಾವು. ನಾನು ಗ್ರಾಮ ಪಂಚಾಯಿತಿ ಚುನಾವಣೆ ಎಲ್ಲಿ ಸ್ಪರ್ಧಿಸಿ ಅವಿರೋಧವಾಗಿ ಆಯ್ಕೆಯಾದಂಥ ಸಂದರ್ಭದೊಳಗೆ, ಆ ಸಂದರ್ಭದೊಳಗೆ ಒಂದು ಸರ್ಕಾರದ ಯೋಜನೆ ಇತ್ತು. ಅಕ್ಕಿ ಗೋಧಿ ಕೊಡೋದ್ರಿಂದ ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡತಕ್ಕಂಥದ್ದು, ಬದುಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಯೋಜನೆ ಬಂದಂಥ ಸಂದರ್ಭದೊಳಗೆ ನಾನು ಸುಮಾರು 150 ಎಕರೆ ಆ ಇದರೊಳಗೆ ಒಡ್ಡನ್ನು ನಿರ್ಮಾಣ ಮಾಡೋದಂತ ರೈತರು
ಈ ಕಲ್ಲು ಕಟ್ಟುವ
ಕಲ್ಲು ಕಟ್ಟುವ ಮುಖಾಂತರ ಬದುಗಳನ್ನು ನಿರ್ಮಾಣ ಮಾಡೋದ್ರೊಂದಿಗೆ ನನ್ನ ಗ್ರಾಮದಲ್ಲಿ 14 ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡಿಸಿದೆ.
ನಿರ್ಮಾಣ ಮಾಡಿದ. ಹೌದು,
ಅದರ ಜೊತೆಗೆ ನಮ್ಮ ಬೋರ್ ಎಲ್ಲೆಲ್ಲಿದ್ದಾವೆ ಆ ಬೋರ್ ಮಗ್ಳಿಗೆ ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡಿ, ಏನು ನೀರು ಬೋರ್ ಖಾಲಿಯಾದಂಥ ಸಂದರ್ಭದೊಳಗೆ, ಮಳೆ ನೀರು ಬಂದು ಮಳೆಗಾಲದಲ್ಲಿ ಶೇಖರಣೆ ಆದಂಥ ಸಂದರ್ಭದೊಳಗೆ ಬೋರ್ ರೀಚಾರ್ಜ್ ಆಗಿ ನೀರು 2-2 ಇಂಚ್ ನೀರು ಒಗಿಲಿಕ್ಕೆ ಸ್ಟಾರ್ಟ್ ಆದವು.
ಅದ ನೀವು ಮಾಡಿದ ಕೃಷಿ ಹೊಂಡದಿಂದ ನೀರು ಇಂಗಿಕೊಂಡು ಅದೇ ನಿಮ್ಮ ಬೋರಿಗೆ.
ನೀರು ಅನುಕೂಲ ಆಯಿತು.
ಹಾಂ ಹಾಂ,
ಆವಾಗ ನಾವು ಮತ್ತೊಂದು ಯೋಚನೆ ಮಾಡಿ ಇದನ್ನು ಆ ಭಾಗದೊಳಗೆ ಯಾವುದೇ ರೀತಿಯ ರೈತರಿಗೆ ಉಪಯೋಗ ಆಗ್ತಕ್ಕಂಥ ನರ್ಸರಿಗಳಿರಲಿಲ್ಲ. ನರ್ಸರಿ ಅಂತಂದ್ರೆ ನಮ್ಮ ಭಾಗದಲ್ಲಿ ಸೀಡ್ಸ್ ಅಂತಂದು ಹೇಳಿ ಒಂದು ಸಂಕರಿತ ಬೀಜವನ್ನು ಬೀಜೋತ್ಪಾದನೆ ಘಟಕ ಹಾವೇರಿ ಜಿಲ್ಲೆಯಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಹಾವೇರಿ ಜಿಲ್ಲೆ ಒಂದನೇದು ಬೀಜೋತ್ಪಾದನೆಯಲ್ಲಿ.
ಅದ ಬೀಜೋತ್ಪಾದನೆ ಅಂತ. ಹಾಂ ಹಾಂ, ಬೀಜೋತ್ಪಾದನೆಯಲ್ಲಿ
ಅದರಲ್ಲಿ ಕೂಡ ರಾಣೆಬೆನ್ನೂರು ಮತ್ತು ಹಿರೇಕೆರೂರಲ್ಲಿ ಅತ್ಯಂತ ಅಧಿಕ ಉತ್ಪಾದನೆ ಮಾಡ್ತಕ್ಕಂಥ ರೈತರು ಆ ಭಾಗದಲ್ಲಿ ಇರೋದ್ರಿಂದ ಅವರೆಲ್ಲ ಅನುಕೂಲತೆಗಳಿಗೆ ಒಂದು ಏನಾದರೂ ಯೋಚನೆ ಮಾಡೋಣ ಅಂತಕ್ಕಂಥದ್ದು. ನಾವು ನೀರು ಯಾವಾಗ 2 ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡಿದೆ, ಕೃಷಿ ಭಾಗ್ಯ ಯೋಜನೆ ಒಳಗೆ ಒಂದು, ನಮ್ಮ ಒಂದು ಸುಜಲಾ ಒಂದು ಪಂಚಾಯತಿ ಯೋಜನೆ ಒಳಗೊಂದು. ಅವಾಗ ಯಾವಾಗ ನೀರು ಹೆಚ್ಚಿನ ಅಂತ ಆದಂಥ ಸಂದರ್ಭದೊಳಗೆ ಮತ್ತು ನಾವು ಮತ್ತೊಂದು ದಿಟ್ಟ ಹೆಜ್ಜೆ ಇಟ್ಟು 1 ಎಕರೆ ಪಾಲಿಹೌಸನ್ನು ನಿರ್ಮಾಣ ಮಾಡಿ ಅದರಲ್ಲಿ ರೈತರಿಗೆ ಬೇಕಾದಂಥ ಎಲ್ಲ ರೀತಿಯ ಸಸಿಗಳನ್ನು, ಇವತ್ತು ಟೊಮೆಟೊ ಆಗಿರ್ಬೋದು, ಮೆಣಸಿನ ಗಿಡ ಆಗಿರ್ಬೋದು, ಕ್ಯಾಬೇಜ್ ಆಗಿರ್ಬೋದು, ಮುಳಗಾಯಿ ಆಗಿರ್ಬೋದು, ಹಲವಾರು ರೀತಿಯ ಸಸಿಗಳನ್ನು ಬೆಳೆಸಿಕೊಡಲಿಕ್ಕೆ ನಾನು ಇವತ್ತಿನ ದಿವಸ ಅವಿರತವಾಗಿ ಅದನ್ನು ಭಾಳಷ್ಟು ಹೆಸರುವಾಸಿಯಾಗಿ ಪರಿಶುದ್ಧವಾದ ತಳಿಗಳನ್ನು ತೆಗೆದುಕೊಂಡು ಬಂದು ರೈತರಿಗೆ ಉಪಯುಕ್ತವಾಗ್ತಕ್ಕಂಥ ಸಸಿಗಳನ್ನು ಬೆಳೆದು ಕೊಡೋದು ಅಷ್ಟೇ ಅಲ್ಲದೆ ಕೆಲವೊಂದು ಸೀಡ್ಸ್ ಕಂಪನಿಗಳನ್ನು, ಬೀಜೋತ್ಪಾದನಾ ಕಂಪನಿಗಳನ್ನು ಗುತ್ತಿಗೆ ಆಧಾರದ ಮೇಲೆ ಅವರಿಗೆ ಸಂಕರಿತ ಸಸಿಗಳನ್ನು, ಇವತ್ತು ಟೊಮೆಟೊ ಆಗಿರ್ಬೋದು, ಚಿಲ್ಲಿ ಆಗಿರ್ಬೋದು, ಬ್ರಿಂಜಾಲ್ ಆಗಿರ್ಬೋದು, ಕಂಪನಿಯ ಒಪ್ಪಂದದೊಂದಿಗೆ ಆ ಒಂದು ಕೆಲಸವನ್ನು ಕೂಡ ಇವತ್ತು ನಾನು ಅವಿಹತವಾಗಿ ನಡೆಸ್ಕೊಂಡು ಬಂದಿದ್ದು. ಅದರಲ್ಲಿಯೂ ಕೂಡ ನಾನು ಹೆಚ್ಚಿನ ಒಂದು ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು ಬೀಜೋತ್ಪಾದನೆ ಸಸಿಗಳನ್ನು ಬೆಳೆದು ಕೊಡೋದ್ರೊಂದಿಗೆ ನಾನು ಕೂಡ ಹಲವಾರು ಒಂದು 3ರಿಂದ 4 ಪ್ಲಾಟ್ಗಳನ್ನು ಪ್ರತಿ ವರ್ಷ ಟೊಮೆಟೊ ಆಗಿರ್ಬೋದು, ಮುಳಗಾಯಿ ಆಗಿರ್ಬೋದು, ಹಗಲಾಗಿರ್ಬೋದು, ಸೌತೆ ಆಗಿರ್ಬೋದು.
ಅಂದರೆ ಎಲ್ಲ ಪ್ರಕಾರದ ತಳಿಗಳ ಬೀಜೋತ್ಪಾದನೆಯಲ್ಲಿ ತೊಡಸ್ಕೊಂಡಿರ. ಅದು ಇವೆಲ್ಲ ನಿಮ್ಮ ಸೀಮಿತ ಆಸ್ತಿಯಲ್ಲೇ ಮಾಡ್ತಾ ಇದ್ದೀರಿ ಈ ನಿಮ್ಮ
ಹೌದು, ನನ್ನ 5 ಎಕರೆ 22 ಗುಂಟೆಯಲ್ಲಿ ನಾನು ಎಲ್ಲ ಚಟುವಟಿಕೆಗಳನ್ನು ಮಾಡ್ತಾಯಿದ್ದೇನೆ.
ಹಾಂ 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 ಅಂದ್ರೆ ಮಿಶ್ರ ತಳಿ ನಿಮ್ಮದು ಎಲ್ಲ ಎಲ್ಲ ಮಿಶ್ರ ಎಲ್ಲ ಥರದ.
ಹೌದು, ಅದರ ಜೊತೆಗೆ ಇವೆಲ್ಲವನ್ನು ಸಸಿಗಳನ್ನು ಬೆಳೆದು ಕೊಡೋದ್ರ ಜೊತೆಗೆ ನಾನು ಕೂಡ ಖುದ್ದಾಗಿ ಬೀಜೋತ್ಪಾದನೆಗಳನ್ನು ಕೂಡ ಒಂದೊಂದು ಎಕರೆಯಲ್ಲಿ ನೆಟ್ ಹೌಸ್ ಮುಖಾಂತರ, ಪಾಲಿ ಹೌಸ್ ಮುಖಾಂತರ, ಟೆಂಟ್ ಮುಖಾಂತರ ಇವತ್ತು ಒಳ್ಳೆಯ ಬೀಜೋತ್ಪಾದನೆ ಮಾಡಿ ಲಾಭವನ್ನು ಗಳಿಸ್ತಕ್ಕಂಥ ವಿಚಾರದೊಳಗೆ ಪ್ರಯತ್ನ ಮಾಡೋದ್ರೊಂದಿಗೆ ಹಲವಾರು ನಮ್ಮ ಭಾಗದ ರೈತರಿಗೆ ಮಾರ್ಗದರ್ಶಿಯಾಗಿ ಇವತ್ತು ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಹಾಂ ಹಾಂ ಹಾಂ
ಅದೇ ರೀತಿಯಾಗಿ ನಾನು ರೈತರ ಇನ್ನೂ ಒಂದು ವಿಚಾರ ಹೇಳ್ಬೇಕಂತಂದ್ರೆ, ರೈತನಿಗೆ ಯಾವತ್ತೂ ಬೆನ್ನೆಲುಬು, ಈ ದೇಶದ ಬೆನ್ನೆಲುಬು ರೈತ.
ಹೌದು.
ಪ್ರತಿಯೊಬ್ಬರ ಮನೆಯಲ್ಲಿ 2 ಎತ್ತುಗಳು ಇರಬೇಕು. ಆ ಎತ್ತುಗಳಿದ್ರೆ ಅವನ ಕಷ್ಟದ ಕಣ್ಣೀರು ಬಂದಾಗ್ತದವೆ. ಅದರಂತೆ ಸಿಗ್ತಕ್ಕಂಥ ಗೊಬ್ಬರವನ್ನು ನಾವು ಹೊಲಕ್ಕೆ ಹಾಕಿದರೆ ಯಥೇಚ್ಛವಾಗಿ ಪೀಕು ಬರ್ತಾ ಇದ್ದಾವೆ.
ಅದೇ ಈ ಕೃಷಿ ಯಂತ್ರಗಳನ್ನು ಬಳಕೆ ಕಡಿಮೆ ಮಾಡಿರಿ, ಈ ಆಕಳು ಇರ್ಬೋದು, ಸಾವಯವ ಗೊಬ್ಬರ ಸಮೇತ ಅದನ್ನು ಸಿಗುತ್ತೆ ಅಂತ ಹೇಳ್ತೀರಾ.
ಕಡಿಮೆ ಮಾಡಿ ಅದರಿಂದ ಸಿಗುತ್ತೆ ತಿಪ್ಪಿ ಗೊಬ್ಬರ ಸಾಕಷ್ಟು ಸಿಗುತ್ತೆ.
ಖಂಡಿತ ಸಿಗುತ್ತೆ. ಓಕೆ,
ಆಮೇಲೆ ಯಾವುದೇ ರೋಗ ರುಜಿನಗಳು ಬರುವುದಿಲ್ಲ.
ಬರೋದು.
ತಿಪ್ಪಿ ಗೊಬ್ಬರ ಹಾಕೋದ್ರಿಂದ ಯಾವುದೇ ರೋಗ ರುಜಿನಗಳು ಬರುವುದಿಲ್ಲ.
ಹಾಂ ಹಾಂ,
ಮತ್ತು ರೈತರು ಇನ್ನೂ ಹೆಚ್ಚಿನ ಒಂದು ಉಪಯೋಗ ತಗೋಬೇಕು ಅಂತಂದ್ರೆ ಸರ್ಕಾರದ ಇಲಾಖೆಗಳಾದ ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕಾ ಇಲಾಖೆ ಇರ್ಬೋದು, ರೇಷ್ಮೆ ಇಲಾಖೆ ಇರ್ಬೋದು, ಈ ಎಲ್ಲ ಇಲಾಖೆಗಳಿಂದ ರೈತರ ಸರ್ವತೋಮುಖ ಅಭಿವೃದ್ಧಿಗೆ ಇವತ್ತು ಹೈನುಗಾರಿಕೆಗೆ ಇವತ್ತು ಆಕಳುಗಳನ್ನು ಸಾಕಷ್ಟು ಕೊಡ್ತಾ ಇದ್ದಾರೆ ಸರ್ಕಾರದಿಂದ.
ಖಂಡಿತ ಖಂಡಿತ. ಹೌದು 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 ಹೌದು
ಕೆಲವೊಂದು ಯೋಜನೆಗಳಲ್ಲಿ ಡ್ರಿಪ್ಗಳನ್ನು ಕೊಡ್ತಾ ಇದ್ದಾರೆ, ಸ್ಪ್ರಿಂಕ್ಲರ್ಗಳನ್ನು ಕೊಡ್ತಾ ಇದ್ದಾರೆ, ಒಳ್ಳೊಳ್ಳೆ ಬೀಜಗಳನ್ನು ಸಂಸ್ಕರಣಾ ಘಟಕಗಳನ್ನು ಕೊಡ್ತಾ ಇದ್ದಾರೆ. ಅವನ್ನೆಲ್ಲ ಬಳಸಿಕೊಂಡು ನಮ್ಮ ರೈತರು ಉಪಕಸಬುಗಳಾಗಿ ಇವತ್ತು ಕುರಿ ಸಾಕಾಣಿಕೆಯನ್ನು ಮಾಡೋದ್ರೊಂದಿಗೆ ಅದು ಒಂದು ಕಾಲಕ್ಕೆ ಅದು ಒಂದು 6 ತಿಂಗಳಿಗೆ ಒಂದಿಷ್ಟು ಉತ್ಪಾದನೆ, ಅದರಿಂದ ಹಾಕಿದಂಥ ಮರಿಗಳನ್ನ ಮಾರಾಟ ಮಾಡಿದರೆ ಅಥವಾ 6 ತಿಂಗಳ ಮೇಯಿಸಿ ಕೊಟ್ಟರೆ ಅದರಿಂದಲೂ ಸ್ವಲ್ಪ ಹಣ ರೈತನಿಗೆ ಸಂದಾಯ ಆಗ್ತದೆ, ಅವನ ಕಷ್ಟ ಬಗೆಹರಿತಾ ಇದೆ.
ಹಾಂ,
ಒಂದೆರಡು ಆಕಳು ಕಟ್ಕೊಂಡ್ರೆ ಹೊಲಕ್ಕೆ ಗೊಬ್ಬರ ಆಗುತ್ತೆ, ಮತ್ತು ಅದರ ಸಿಗ್ತಕ್ಕಂಥ ಹಾಲಿನಿಂದ ಅವನ ಮನೆಯ ಕಾರ್ಯನಿರ್ವಹಣೆ ಆಗ್ತಾ ಇದೆ.
ಖಂಡಿತ ಖಂಡಿತ.
ಕೆಲವೊಂದು ವಾಣಿಜ್ಯ ಬೆಳೆಗಳಾದ ಹತ್ತಿ ಮತ್ತು ಮೆಕ್ಕೆಜೋಳವನ್ನು ಬೆಳೆದರೆ 6 ತಿಂಗಳಿಗೆ ಒಂದು ಸರಿ ಅದರದ್ದು ಒಂದಿಷ್ಟು ಲಾಭ ಸಿಗುತ್ತೆ.
ಓಹೋ,
ನೀರಾವರಿ ಇದ್ದರೆ ಇವತ್ತು ಮನುಷ್ಯ ಏನು ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ಆದರೆ ಶ್ರಮವಹಿಸಿ ನಾವು ಅದನ್ನು ಏಕಾಗ್ರತೆಯಿಂದ ಅದಕ್ಕೆ ಏನಾಗಿದೆ, ನಾವು ಸಸಿಗಳ ಜೊತೆ ಮಾತಾಡ್ತೇವೆ, ನಮ್ಮ ಜೊತೆ ನಾವು ಅವು ಜೊತೆ ಮಾತಾಡಿದ್ರೆ ಅವು ನಮ್ಮ ಜೊತೆ ಮಾತಾಡ್ತೇವೆ. ನಿತ್ಯ ಕಾಯಕಲ್ಪದೊಳಗೆ ನಾವು ಅವುಗಳ ಗೆಳೆಯಂದ್ರಾದ್ರೆ, ಸ್ನೇಹಿತರಾದ್ರೆ ಯಾವುದೇ ರೀತಿಯ ಹಾನಿಯಾಗಲಿಕ್ಕೆ ಸಾಧ್ಯವಿಲ್ಲ. ಪ್ರತಿ ಸಾರಿ ನಾವು ಅವನ್ನು ವೀಕ್ಷಣೆ ಮಾಡಿ ಅದಕ್ಕೆ ಯಾವ ರೋಗ ಬಂದಿದೆ ಅಥವಾ ಅದಕ್ಕೆ ಯಾವ ಗೊಬ್ಬರ ಬೇಕು ಅಥವಾ ನೀರು ಬೇಕಾ, ಏನು ಬೇಕು ಅಂತಕ್ಕದ್ದನ್ನು ನಾವು ಗಮನವಿಟ್ಟು ಮಾಡಿದರೆ ಯಾವುದೇ ರೀತಿಯ ಹಾನಿಯಾಗಲಿಕ್ಕೆ ಸಾಧ್ಯವಿಲ್ಲ.
ಹೌದು, ಖಂಡಿತ.
ಯಾವುದೇ ನಿಟ್ಟಿನೊಳಗೂ ನಾವು ನಮ್ಮ ರೈತರಿಗೆ ನಾವು ಒಂದೇ ವಿಚಾರ ಹೇಳೋದು, ಬರೀ ಕಮ್ತ ಮಾಡ್ತೀವಿ ಅಂತಂದರೆ ಬರೀ ಕೃಷಿ, ಬರೀ ಬಿತ್ತೋದು ಒಂದೇ ಮುಖ್ಯ ಅಲ್ಲ, ಬೆಳೆ ಒಂದೇ ಮುಖ್ಯ ಅಲ್ಲ, ಅದ್ರ ಜೊತೆ ಉಪಕಸಬುಗಳಾದಂಥ ಹೈನುಗಾರಿಕೆ, ಕುರಿ ಸಾಕಾಣಿಕೆ, ಆಡು ಸಾಕಾಣಿಕೆ, ಮೀನು ಸಾಕಾಣಿಕೆ ಇಂಥ ಕೆಲವೊಂದು ಕೃಷಿ ಹೊಂಡಗಳಲ್ಲಿ ಕೂಡ ನಾನು ಮೀನನ್ನು ಕೂಡ ಸಾಕಣೆ ಮಾಡ್ತಾ ಇದ್ದೇನೆ.
ಇವೆಲ್ಲ ನಿಮ್ಮ ಆಸ್ತಿಲಿ ಇವೆಲ್ಲ ಮಾಡ್ತಾ ಇದ್ದೀರಾ ನಿಮ್ಮ ಹೊಲದಲ್ಲಿ?
ಅದು ಪ್ರತಿಯೊಂದು ಕೂಡ ಈಗ ಪ್ರಾತ್ಯಕ್ಷಿಕವಾಗಿ ನನ್ನ ತೋಟಕ್ಕೆ ನೀವು ಬಂದು ವಿಸಿಟ್ ಕೊಡ್ಬೋದು. ಇವೆಲ್ಲವನ್ನು ಕೂಡ ನಾನು ಪ್ರಾಮಾಣಿಕವಾಗಿ ಈ ಬರ್ತಕ್ಕಂಥ ಗೊಬ್ಬರದಿಂದ ನಾನು ಎರೆಹುಳು ಘಟಕವನ್ನು ನಿರ್ಮಾಣ ಮಾಡಿದ್ದೇನೆ. ಗೊಬ್ಬರ ಗ್ಯಾಸನ್ನು ನಿರ್ಮಾಣ ಮಾಡಿ ಇವತ್ತು ನಾನು ನನ್ನ ಅಡುಗೆ ಮನೆ ಬಳಕೆ ಮಾಡ್ಕೊಳ್ತಾ ಇದ್ದೇನೆ.
ಈಗ ಜೇನು ಸಾಕಾಣಿಕೆ ಕೂಡ ಮಾಡ್ತಾ ಇದ್ದೀರಿ ಅಂತ ಕೇಳ್ಪಟ್ವಿ.
ಜೇನು ಸಾಕಾಣಿಕೆಯನ್ನು ಕೂಡ ನಾನೀಗ 6 ತಿಂಗಳಿಂದ ಸುಮಾರು 10 ಸರ್ಕಾರದ ಒಂದು ಸೌಲಭ್ಯದೊಂದಿಗೆ 10 ಜೇನು ಸಾಕಾಣಿಕೆ ಪೆಟ್ಟಿಗೆಗಳನ್ನು ನಾನು ತೆಂಗಿನ ತೋಟದಲ್ಲಿ ಇಟ್ಕೊಂಡು ಈಗಾಗಲೇ ಒಂದು 100-125 ಲೀಟ್ರ್ ಜೇನನ್ನು ನಾನು ಕೂಡ ಸಂಗ್ರಹಣೆ ಮಾಡಿ ಪ್ರತಿಯೊಂದರಲ್ಲಿ ಕೂಡ ನಾನು ಇವತ್ತು ಅಂದರೆ ಯಾಕೆ ಈ ಮಾತನ್ನು ನಾನು ತಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ ಅಂದರೆ, ಈಗ 12 ತಿಂಗಳು ರೈತನಿಗೆ ಪಗಾರ ಬರಲ್ಲ, ಸರ್ಕಾರಿ ನೌಕರ ಅಲ್ಲ ರೈತ.
ಹಾಂ, ಬಟ್ ಅದರಿಂದನೂ ಆದಾಯ ಗಳಿಸ್ತಾ ಇದ್ದೀರಾ? ಹಾಂ ಹಾಂ ಹಾಂ.
ಆದರೆ ಅವನು ಕೂಡ ಸರ್ಕಾರಿ ನೌಕರರನ್ನು ಮೀರಿಸ್ತಕ್ಕಂಥ ಆದಾಯವನ್ನು ಗಳಿಸ್ಬೋದು
ಕಷ್ಟಪಟ್ಟು ದುಡಿದ್ರೆ ಗಳಿಸ್ಬೋದು.
ಕಷ್ಟಪಟ್ಟು ದುಡಿದ್ರೆ.
ಹೌದು ಹೌದು ಹೌದು
ಆ್ಯಕ್ಚುಲಿ ನಾವು ಒಂದು ಆಕಳ ಸಾಕಿದ್ರೆ ಒಂದು ಮಧ್ಯಾಹ್ನ ಹೋಯ್ತೈತಿ.
ಹೌದು ಹೌದು
2 ಕುರಿ ಅವು ಕೈ ಹಿಂದ್ಗುಟ್ಟಾಗ ಹಿಡ್ಕೊಂಡು ಅಡ್ಡಾಡಿದ್ರೆ ಅದು ವರ್ಷಕ್ಕೆ 6 ತಿಂಗಳಿಗೆ ಮೇಯಿಸಿದ್ರೆ ಸಾಕು, ಅದು 5,000ಕ್ಕೆ ತಂದರೆ 25,000ಕ್ಕೆ ಮಾರಾಟ ಆಗ್ತೈತಿ.
ಹೌದು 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 ಹೌದು. 3 ಪಟ್ಟು ಲಾಭ.
ಅದರಿಂದ ಒಂದು ಲಾಭ, ಅದರಿಂದ ಒಂದು ಲಾಭ, ಆಕಳಿದ್ದ ಒಂದು ಲಾಭ, ಆ ಗೊಬ್ಬರ ಸಂಗ್ರಹಣೆ ಮಾಡೋದ್ರಿಂದ ಒಂದು ಲಾಭ, ಆ ಎರೆಹುಳು ತೊಟ್ಟಿಗಳನ್ನು ನಿರ್ಮಾಣ ಮಾಡ್ಕೊಂಡ್ರೆ ಆ ಗೊಬ್ಬರ ಸಹಿತ ಇವತ್ತು 10ರಿಂದ 15 ರೂಪಾಯಿಗೆ 1 kg ಗೊಬ್ಬರವನ್ನು ಕೂಡ ನಾನು ಮಾರಾಟ ಮಾಡ್ತಾಯಿದ್ದೇನೆ.
ಹ್ಞೂ ಹೌದು. ನೀವು ರೇಷ್ಮೆ ಬೆಳೆನೂ ಮಾಡ್ತಾ ಇದ್ದೀರಿ ಅಂತೇಳಿ ಇದು.
ರೇಷ್ಮೆ ಬೆಳೆಯನ್ನು ಕೂಡ ನಾನು 1-2 ಎಕರೆ ರೇಷ್ಮೆಯನ್ನು ಹಾಕಿದ್ದೆ 2018ರೊಳಗೆ. ಅದು ಆ ಟೈಮ್ನೊಳಗೆ ಅದು ಸ್ವಲ್ಪ ಈ ಕೋವಿಡ್ ಗಿವಿಡ್ ಅಂತಂದು ಹೇಳಿ ಸ್ವಲ್ಪ ತುಂಬ ಡಿಸ್ಟರ್ಬ್ ಆಗಿ ಅದು ರೇಟು ನೆಲ ಕಚ್ಚಿದ್ರಿಂದ ನಮಗೆ ತುಂಬ ಹಾನಿಯಾದಂಥ ಸಂದರ್ಭದೊಳಗೆ ಮತ್ತು ಅದನ್ನು ತೆಗೆದು ಇವಾಗ ನಾನು ಅದನ್ನು ಬೆಳೆ ಪದ್ಧತಿಯನ್ನು ಬದಲಾವಣೆ ಮಾಡಿ ಈಗ ಅಡಿಕೆ ಸಸಿಯನ್ನು ಹಚ್ಚಿದ್ದೇನೆ.
ಅದೇ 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 ಕೋವಿಡ್ ಹೌದು. ಹಾಂ ಹಾಂ ಹಾಂ. ಅಡಿಕೆ ಕೂಡ ಮಾಡ್ತಾ ಇದ್ದೀರಿ.
ನೀರು ಕೂಡ ಸಂತುಷ್ಟಿಯಿಂದ ಇವತ್ತು ನೀರು ಉಕ್ಕುತ್ತಾ ಇದ್ದಾವೆ.
ಹೌದು ಹೌದು ಹೌದು.
ಸತತ 3 ವರ್ಷದ ಅತಿವೃಷ್ಟಿಯಿಂದ ಇವತ್ತು ಬೋರುಗಳು ತುಂಬ ಚೆನ್ನಾಗಿ ನೀರನ್ನು ಒಗಿತಾ ಇದ್ದಾವೆ.
ಅದೇ ಮಳೆ ತುಂಬ ಚೆನ್ನಾಗಿ ಆಗ್ತಾ ಇದೆ. ಹಾಂ ಹಾಂ ಹಾಂ.
ಬೆಳೆ ಹಾನಿ ಆಗುವ ಮಟ್ಟದಲ್ಲಿ ಮಳೆ ಬರೋದ್ರಿಂದ ನಮಗೆ ನೀರಾವರಿಗೆ ಯಾವುದೋ ತೊಂದರೆ ಇಲ್ಲದೇ 1-2 ಎಕರೆ ಅಡಿಕೆಯನ್ನು ಕೂಡ ನಾನು ಸಪ್ರೇಟಾಗಿ ಹಾಕಿದ್ದೀನಿ, ಭಾಳ ಚೆನ್ನಾಗಿದೆ.
ಹೌದು ಹೌದು ಹೌದು.
ಆಮೇಲೆ ನಾವು ಈ ನನ್ನ 150 ತೆಂಗಿನ ಗಿಡದ ಒಳಗಡೆ ಈ ಮಿಶ್ರ ಬೆಳೆ ಒಂದು 10 ಮಾವು, ಒಂದು 30 ಚಿಕ್ಕು, ಒಂದು 10 ಬೆಟ್ಟದ ನೆಲ್ಲಿ, ಒಂದು 10 ನೆಲ್ಲಿ ಗಿಡ, ಆಮೇಲೆ ಇವು ಕೆಲವೊಂದು ಈ ಪೇರ್ಲಿ ಗಿಡ, ಕೆಲವೊಂದು ನನ್ನ ಮನೆಯ ಉಪಯೋಗಕ್ಕಾದ್ರೂ ನಮ್ಮ ಬಂಧುಗಳು ತಿನ್ನಲಿಕ್ಕೆ ಅದೊಂದು, ಯಾಕಂದರೆ ನೈಸರ್ಗಿಕ ಫಲಗಳನ್ನು ತಿನ್ನೋದ್ರಿಂದ ಆರೋಗ್ಯ ಹೆಚ್ಚು ಆಗುತ್ತೆ.
ಅಂದರೆ ಆರೋಗ್ಯಕ್ಕೆ ಪುಷ್ಟಿ ನೀಡುವ ಎಲ್ಲ ಫಲಗಳನ್ನು ಬೆಳೀತಾ ಇದ್ದೀರಿ.
ಈಗ ರೈತರು ಕೊಂಡು ತಂದು ತಿನ್ನೋಕ್ಕಾಗೋದಲ್ಲ ಅನ್ನೋ ವಿಚಾರದೊಳಗೆ ಅದನ್ನು ಮನಗಂಡು ಅದನ್ನು ಕೂಡ ಒಂದಿಷ್ಟು ನಿಂಬೆ ಗಿಡ ಏನು ಬೇಕು ಎಲ್ಲವನ್ನು ಕೂಡ ನಾನು ಸಾಕೊಂಡಿದ್ದೇನೆ.
ಹೌದು ಹೌದು ಹೌದು.
ಇದರ ಜೊತೆಗೆ ನಾನು ಈಗಾಗಲೇ ತಮ್ಮೆದುರಿಗೆ ಹೇಳ್ಬೇಕಂದ್ರೆ ಒಂದು 600 ತ್ಯಾಗದ ಗಿಡಗಳನ್ನು ಕೂಡ ನಾನು ಅರಣ್ಯೀಕರಣ ನಮ್ಮ ಬದುಗಳಲ್ಲಿ, ಕೃಷಿ ಹೊಂಡದ ಸುತ್ತಲೂ ಮತ್ತು ಬದುಗಳಲ್ಲಿ ನಾನು ತ್ಯಾಗದ ಗಿಡಗಳನ್ನು ಹಚ್ಚಿ ಮೊನ್ನೆ ಸಾಗವಾನಿ ಗಿಡಗಳನ್ನು ಹಚ್ಚಿದ್ದೇನೆ.
ಸಾಗವಾನಿ ಗಿಡಗಳನ್ನು.
ಒಂದು 25 ಬೇವಿನ ಗಿಡಗಳಿದ್ದಾವೆ. ಸಾಗವಾನಿಯನ್ನು ಕೂಡ ಮೊನ್ನೆ 1 ಲಕ್ಷ ರೂಪಾಯಿಗೆ ಮಾರಾಟ ಮಾಡಿದ್ದೀನಿ.
ನಾ ಪ್ರತಿ 12 ತಿಂಗಳೊಳಗೆ ಕನಿಷ್ಠ ಒಂದು 6 ತಿಂಗಳಲ್ಲಿ ಸತತವಾಗಿ ನಾನು ಒಂದು ತಿಂಗಳು ಆಕಳಿಂದ ಹಾಲಾದರೂ ಪ್ರತಿ 6 ತಿಂಗಳಿಗೊಮ್ಮೆ ಹಾಲಿಂದ ಪ್ರತಿ ತಿಂಗಳ ಸಿಗುತ್ತೆ. ಕುರಿಗಳದು ಮಂಡು ಮರಿ, ಈಗ ನಾನು ಬಂಟೂರು ಕುರಿ ಅಂತಂದು ಹೇಳಿ ಒಳ್ಳೆ ತಳಿ ಅದು. ಈ ಕುರಿ ತಳಿಗಳಲ್ಲಿ ಶ್ರೇಷ್ಠ ತಳಿ ಅಂದರೆ ಬಂಟೂರು ಕುರಿ ಅಂತಂದು ಹೇಳಿ ಪ್ರಸಿದ್ಧಿಯಾಗಿದೆ. ಆ ತಳಿಯನ್ನು ನಾನು ತೆಗೆದುಕೊಂಡು ಬಂದು ಸುಮಾರು 2 ವರ್ಷ ಆಯಿತು. ಒಂದು 10 ಮರಿ ಒಂದು ಯೂನಿಟ್ ತಗೊಂಬಂದಿದ್ವಿ, 9 ಹೆಣ್ಣು 1 ಗಂಡು. ಅದಕ್ಕೇನು ಭಾಳಷ್ಟು ವಿಶಾಲವಾದ ಜಾಗ ಬೇಕಾಗಲ್ಲ. ನಾವು ಒಂದು ಸಿಂಪಲ್ ಇರ್ತಕ್ಕಂಥ ಮನೆಯಲ್ಲೇ ಕೂಡ ಮಗ್ಳಿಗೆ ಒಂದು ದೊಡ್ಡಿ ಟೈಪ್ ಮಾಡ್ಕೊಂಡ್ರು ಕೂಡ ಅವನು ಬೆಳೆಸ್ಕೊಂಡ್ರೆ ರೈತ ಆದಾಯ ತಗೊಳ್ಳಿಕ್ಕೆ ಸಾಧ್ಯ ಇದೆ. ಆ ತಳಿಗೆ ಯಾವುದೇ ರೋಗ ರುಜಿನಗಳು ಬರೋದಿಲ್ಲ ನಮ್ಮ ಲೋಕಲ್ ತಳಿ ಹಂಗೆ.
ಅದೇ ಅದೇ
ಮತ್ತು ಅದು ಮಾರುಕಟ್ಟೆಯಲ್ಲಿ ಜಾಸ್ತಿ ರೇಟ್ ಮಾರ್ತಾ ಇದೆ.
ಇದೆ ಇದೆ ಇದೆ.
ಈಗ 10 ಮರಿ ನಾನು 10 ಕುರಿ ಹೆಣ್ಣು, ಒಂದು 9 ಹೆಣ್ಣು 1 ಗಂಡು ತಗೊಂಬಂದಾಗ ಇವತ್ತು 9 ಮರಿಗಳನ್ನು ಅದು ನಮಗೆ ಕೊಟ್ಟಿದೆ. ಅದರಿಂದಲೂ ಕೂಡ ನಾವು ಒಂದು 10,000 15,000 ರೂಪಾಯಿ ಒಂದೊಂದು ಮರಿಯನ್ನು ಮಾರಾಟ ಮಾಡ್ತಾಯಿದ್ದೇವೆ. ಅದರಿಂದ ಲಾಭ, ಹಾಲಿಂದ ಒಂಚೂರು ಲಾಭ, ಈ ಬೀಜೋತ್ಪಾದನೆ ಮಾಡೋದ್ರಿಂದ ಸ್ವಲ್ಪ ಲಾಭ, ಈ ನರ್ಸರಿ ಮಾಡೋದ್ರಿಂದ ಸ್ವಲ್ಪ ಲಾಭ, ತೆಂಗಿನಕಾಯಿಯಿಂದ ಸ್ವಲ್ಪ ಲಾಭ.
ಅಂದರೆ ನೀವು 3 ತಿಂಗಳು 6 ತಿಂಗಳು ಒಂದು ವರ್ಷಕ್ಕೊಂದ್ಸರಿ ಅಲ್ಲ 3 ತಿಂಗಳು 6 ತಿಂಗಳು ವರ್ಷಕ್ಕೊಂದ್ಸರಿ ಪಗಾರ ತಗೊಳಾರಲ್ಲ ರೈತರು.
ಹಂತ ಹಂತವಾಗಿ ಹಾಂ ನಾವು ನೌಕರದಾರಿಗೆ ಸರಿಸಾಟಿಯಾಗಿ ಅಟ್ಲೀಸ್ಟ್ 2 ತಿಂಗಳಿಗೊಮ್ಮೆ ಆದರೂ ನಾವು ದುಡ್ಡಿನ ಮಖವನ್ನು ನೋಡ್ತಾನೆ ಇರ್ತೇವೆ.
ನಾವು ನೌಕರದಾರ ಥರ ಒಂದು ತಿಂಗಳಿಗೆ ಒಂದ್ಸರಿ ನಾವು ಆದಾಯ ತಗೋತೀವಿ ನಮಗೆ. ಹೌದು, ನೋಡ್ತಾ ಇದ್ದೀರಿ. ಹೌದು ಹೌದು.
ಈ ಹಾಲಿನಲ್ಲಿ ಅಂತ ಪ್ರತಿ ದಿವಸನೂ ನಾವು ದುಡ್ಡು ನೋಡ್ತಾ ಇದ್ದೇವೆ. 2 ಆಕಳ ಸಾಕೊಂಡ್ರೆ ಏನಲ್ಲ ಅಂದರೆ ತಿಂಗಳಿಗೆ ಒಂದು 20,000 ರಿಂದ 25,000 ದುಡಿಬೋದು ಒಳ್ಳೆ ತಳಿ ಆಕಳುಗಳನ್ನು ಸಾಕಿದರೆ. ಆಮೇಲೆ
ಇದ್ರ ಜೊತೆಗೆ ನೀವು ಅಣಬೆ ಬೇಸಾಯ ಕೂಡ ಪ್ಲಾನ್ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರಿ.
ಅಣಬೆ ಬೇಸಾಯನೂ ಕೂಡ ಮೊನ್ನೆ ತರಬೇತಿ ತೆಗೆದುಕೊಂಡು ಬಂದು ಅದನ್ನು ಕೂಡ ನಮ್ಮ ಹಳೆ ಮನೆ, ಅದು ನಾವು ವಾಸವಾಗಿದ್ದಂಥ ಮನೆಯಲ್ಲೇ ಈಗ ಅವಕ್ಕೆ ಬೇಕಾದಂಥ ಸ್ಟ್ಯಾಂಡು, ಡಾರ್ಕ್ ರೂಮು, ಈಗ ನಾವು ಭತ್ತದ ಹುಲ್ಲು ಬೇಕು ಅದಕ್ಕೆ. ಅಣಬೆ ತಯಾರಿಕಾ ಘಟಕಕ್ಕೆ ಮುಖ್ಯ ಆಹಾರ ಭತ್ತದ ಹುಲ್ಲು ಬೇಕು. ಅದು ಕೃಷಿ ವಿಜ್ಞಾನ ಕೇಂದ್ರ ಹನುಮನಮಟ್ಟಿಯಲ್ಲಿ ನಮಗೆ ಭಾಳಷ್ಟು ಆತ್ಮೀಯ ಯುವ ವಿಜ್ಞಾನಿಗಳ ಒಂದು ಸಂಪರ್ಕ ಇರೋದರಿಂದ ನಮಗೆ ಎಲ್ಲ ಸಕಲ ಮಾರ್ಗಗಳನ್ನು ಕೂಡ ಒಂದು ಅನುಭವಗಳನ್ನು, ತರಬೇತಿಗಳನ್ನು ಕೂಡ.
ಅದ ಕೃಷಿ ವಿಜ್ಞಾನಿಗಳ ಅನುಭವಗಳನ್ನ ನೀವು ಪಡಿತಾ ಇದ್ದೀರಾ,
ಹೌದು, ಪ್ರತಿ ತಿಂಗಳಿಗೊಂದು ಸಾರಿ, 2 ತಿಂಗಳಿಗೆ ಒಂದು ಸಾರಿ, 3 ತಿಂಗಳಿಗೆ ಒಂದು ಸಾರಿ ನಮ್ಮ ಒಂದು ತೋಟಕ್ಕೆ ಬಂದವರೆಲ್ಲ ನಮಗೆ ಸಲಹೆ ಸೂಚನೆ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ.
ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಹೋ ಹೋ
ಅವರ ಮಾರ್ಗದರ್ಶನದ ಮೇರೆಗೆ ನಾವು ಯಾವ ಯಾವ ಟೈಮಿಗೆ ಆ ತೆಂಗಿಗೆ ಯಾವ ಟೈಮಿಗೆ ಎಷ್ಟು ತಿಂಗಳಿಗೆ ಒಂದು ಸಲ ಗೊಬ್ಬರ ಹಾಕಬೇಕು, ಅಡಿಕೆಗೆ ಎಷ್ಟು ತಿಂಗಳಿಗೆ ಒಂದು ಗೊಬ್ಬರ ಹಾಕಬೇಕು, ಆಮೇಲೆ ಯಾವ್ಯಾವ ಔಷಧಿಗಳನ್ನು ಸಿಂಪಡಣೆ ಮಾಡೋದ್ರಿಂದ ಇಳುವರಿ ಹೆಚ್ಚು ಬರುತ್ತೆ ಅಂತಕ್ಕಂಥ ಮಾರ್ಗದರ್ಶನದೊಂದಿಗೆ ಇವತ್ತು ನಾನು ಸತತ ವರ್ಷ ಏನಲ್ಲ ಅಂದರೂ ಕನಿಷ್ಠ 5 ಎಕರೆ 28 ಗುಂಟೆಯಲ್ಲಿ ಸುಮಾರು 10 ಲಕ್ಷ ವಹಿವಾಟನ್ನು ನಾನು ಮಾಡುವುದರೊಂದಿಗೆ ಕನಿಷ್ಠ ಅವರ ಒಂದು 70-30 ಅನುಪಾತದಲ್ಲಿ 3 ಲಕ್ಷ ನಾವು ಖರ್ಚನ್ನು ಕಳೆದ್ರೆ 7 ಲಕ್ಷನ ನಿವ್ವಳವಾಗಿ ದುಡಿತಕ್ಕಂಥ ಒಂದು ದಂಧೆಯನ್ನು ದುಡಿಮೆಯನ್ನು ಮಾಡಿಕೊಂಡಿದ್ದೀನಿ.
ಮಾಡ್ತಾ ಇದ್ದೀರಿ.
ಈ ನಿಟ್ಟಿನೊಳಗೆ ಈ ಕಂಟಿನ್ಯೂಸ್ ಆಗಿ ಒಂದು 3 ವರ್ಷದಿಂದ ತುಂಬ ಲಾಭದಾಯಕವಾಗಿ ನೀರಿನ ಒಂದು ಸಮೃದ್ಧ ಬಳಕೆಯನ್ನು ಬಳಸಿಕೊಂಡು ಈ ಅರಣ್ಯ ಒಂದು ಬೆಳೆಸೋದ್ರಿಂದ, ಜೇನು ಸಾಕಣೆಯನ್ನು ಮಾಡೋದ್ರಿಂದ, ಈ ಆಕಳನ್ನು ಸಾಕೋದ್ರಿಂದ, ಮೀನುಗಾರಿಕೆಯಲ್ಲಿ ಕೂಡ ಒಂದೊಂದು ಬೆಳೆ ತೆಗೆದ್ರೆ ಅದರಿಂದಲೂ ಕೂಡ 6,000 ರಿಂದ 8,000 ರೂಪಾಯಿಗೆ ಮಾರಾಟ ಮಾಡ್ತಿದ್ದೇನೆ. 60-40 ಸೈಟಲ್ಲಿ ಒಂದು ಕೃಷಿ ಹೊಂಡ ನಿರ್ಮಾಣ ಮಾಡಿದ್ದೇನೆ. ಒಂದು 11 ಮೀಟ್ರು ಇಂಟು 11 ಮೀಟ್ರಲ್ಲಿ ಒಂದು ಕೃಷಿ ಹೊಂಡವನ್ನು ಮಾಡಿದ್ದೇನೆ. ಈ ರೀತಿಯಾಗಿ ನಾವು ಕೃಷಿ ಹೊಂಡದ ನೀರುಗಳನ್ನು ಕೂಡ ನಾವು ಕರೆಂಟ್ ಹೋದಂಥ ಸಂದರ್ಭದೊಳಗೆ ನಾವು ಬಳಕೆ ಮಾಡಿಕೊಂಡು ನೀರಾವರಿಯನ್ನು ಮತ್ತು ನರ್ಸರಿಗೆ ಬಳಸ್ಕೊಳ್ತಾ ಇದ್ದೇವೆ. ಈ ನಿಟ್ಟಿನೊಳಗೆ ನಾವು ಒಂದೇ ವಿಚಾರವನ್ನು ತಮ್ಮ ಗಮನಕ್ಕೆ ಹೇಳಬೇಕಂತಂದ್ರೆ, ರೈತರು ಏಕ ಬೆಳೆ ಪದ್ಧತಿಯನ್ನು ಬಿಡಬೇಕು.
ಹೌದು, ಬಹುಬೆಳೆ ಪದ್ಧತಿಯನ್ನು.
ಸಮಗ್ರ ಬೆಳೆಯನ್ನು ನಾವು ಬೆಳೆಯೋದ್ರೊಂದಿಗೆ ಹತ್ತಿ ಹಾಕ್ತಿದ್ರೆ ಹತ್ತಿಯಲ್ಲಿ ಇಂದು ಮಿಶ್ರ ಬೆಳೆಯಾಗಿ ನಾವು ತೊಗರಿ ಬೆಳೆಯನ್ನು ಬೆಳಿಬೋದು, ತೊಗರಿಯನ್ನು ಹಾಕ್ಬೋದು, ಮೆಣಸಿನ ಗಿಡ ಹಚ್ಬೋದು, ಔಡ್ಲ ಅಂತ ಸುತ್ತಲೂ ಔಡ್ಲ ಗಿಡ ಹಾಕ್ಬೋದು, ಸಸಿ ಸಣ್ಣ ಶೇಂಗಾ ಬಿತ್ಬೋದು ಮಧ್ಯಂತರದೊಳಗೆ, ಅಂತರ ಬೇಸಾಯದೊಳಗೆ.
ಔಡ್ಲ ಅಂತೇಳಿ ಬರುತ್ತಲ್ಲ, ಎಣ್ಣೆ ತೆಗಿ, ಹರಳೆಣ್ಣೆ, ಹರಳೆಣ್ಣೆ,
ಈ ರೀತಿ ಬಹು ಬೆಳೆ ಪದ್ಧತಿಯನ್ನು ಮಾಡೋದ್ರಿಂದ ಹೆಚ್ಚಿನ ಲಾಭವನ್ನು ಗಳಿಸ್ಬೋದು. ಅದರ ಜೊತೆಗೆ ಹೈನುಗಾರಿಕೆಗೆ ಒತ್ತು ಕೊಡಬೇಕು. ಇಂಥವನ್ನೆಲ್ಲವನ್ನು ಮೈಗೂಡಿಸ್ಕೊಂಡ್ರೆ ಇವತ್ತಿನ ದಿವಸ ಯಾವುದೇ ರೀತಿಯ ರೈತ ಹೇಡಿ ಆಗಲಾರ, ರೈತ ಸಾಲಗಾರನಾಗಲಾರ, ರೈತ ಇನ್ನೊಬ್ಬರಿಗೆ ಕೈ ಚಾಚಲಾರ್ದ ಲಾರ ಅನ್ನತಕ್ಕಂಥ ಮಾತನ್ನು ಸ್ವಾವಲಂಬಿಯಾಗಿ ತನ್ನ ಮಕ್ಕಳಿಗೆ ಒಳ್ಳೆಯ ಒಂದು ಶಿಕ್ಷಣದೊಂದಿಗೆ ಒಂದು ಮಾದರಿಯಾಗಿ ಬದುಕ್ಬೋದು ಅಂತಕ್ಕಂಥ ವ್ಯವಸ್ಥೆ ಒಳಗೆ ಮಾಡ್ಬೋದು.
ಕೈ ಚಾಚಲಾರ. ಹೌದು, ಸ್ವಾವಲಂಬಿಯಾಗಿ ಬದುಕಬಹುದು.
ಜೊತೆಗೆ ಈ ಪ್ರಕೃತಿ ವಿಕೋಪದಿಂದ ಇವತ್ತು ಏನೇ ನಾವು ತಾಂತ್ರಿಕತೆಗಳನ್ನು ಸುಧಾರಣೆಯನ್ನು ಮಾಡಿದರೂ ಕೂಡ ಈ ಪ್ರಕೃತಿ ವಿಕೋಪ ಸತತ 4 ವರ್ಷದಿಂದ ಈ ಒಂದು ಅತಿವೃಷ್ಟಿಯ ಮಳೆಯಿಂದ ಯಾವುದೇ ಬೆಳೆಗಳು ಕೂಡ ಪರಿಪೂರ್ಣವಾಗಿ ರೈತನ ಕೈಗೆ ಸಿಗಲಾರದಂಥ ಸಂದರ್ಭದೊಳಗೂ ಕೂಡ ನಾವು ಹೈನುಗಾರಿಕೆಯಂಥ ಒಂದು ಉದ್ಯಮವನ್ನು ರೂಢಿಸಿಕೊಂಡ್ರೆ ಅವನು ಎಂಥ ಕಷ್ಟ ಪರಿಸ್ಥಿತಿ ಬಂದರೂ ಹೈನುಗಾರಿಕೆಯಿಂದ ಎಂದೂ ಲಾಸ್ ಆಗಲಾರ್ದು. ದನಕರುಗಳನ್ನು ಮೇಯಿಸೋದ್ರಿಂದ ಹೊಲಕ್ಕೆ ಸಾಕಷ್ಟು ಗೊಬ್ಬರ ಸಿಗ್ತತೆ, ಹಾಲಿನಿಂದ ಸಾಕಷ್ಟು ಮಂತ್ಯನ ನೀಡಲಿಕ್ಕೆ ದುಡ್ಡು ಸಿಗ್ತತೆ. ಯಾವ ಪರಿಸ್ಥಿತಿ ಒಳಗೂ ರೈತ ಯಾರಿಗೆ ಕೈ ಚಾಚಲಾರ್ದಂಥ ಎಂಥ ಅತಿವೃಷ್ಟಿ ಬಂದರೂ ಕೂಡ ಹೈನುಗಾರಿಕೆ ಕಾಪಾಡ್ತದೆ ನಮ್ಮನ್ನು.
ಈಗ ರಾಜ್ಯದ ರೈತರು ನಿಮ್ಮ ನರ್ಸರಿಯನ್ನು, ನಿಮ್ಮ ಕೆಲಸವನ್ನು ವೀಕ್ಷಣೆ ಮಾಡಿ ಆದರೂ ಕೂಡ ಅವರು ತಮ್ಮ ವಿವಿಧ ಬೆಳೆಗಳಲ್ಲಿ ತೊಡಗಿಸ್ಕೊಂಡು ತಮ್ಮ ಜೀವನವನ್ನು ಉತ್ತಮವಾಗಿ ರೂಪಿಸ್ಕೊಳ್ಳಬಹುದು ಅನ್ನೋದನ್ನು ಮನವಟ್ಟು ಮಾಡಿದ್ದೀರಾ. ಈ ನಿಮ್ಮ ಕೃಷಿ ಸಾಧನೆಯನ್ನು ಗಮನಿಸಿ ರಾಜ್ಯ ಸರ್ಕಾರದಿಂದರಾಗಲಿ ಮತ್ತು ಈ ಜಿಲ್ಲಾ ಮಟ್ಟದಿಂದ ಯಾವ ಯಾವ ಪ್ರಶಸ್ತಿಗಳನ್ನು ಪಡೆದಿದ್ದೀರಾ ಅನ್ನೋದು ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ದಯವಿಟ್ಟು ತಿಳಿಸ್ಕೊಡಿ.
ನಾನು ಯಾವುದೇ ಪ್ರಶಸ್ತಿಗಳಿಗಾಗಿ, ಯಾವುದೇ ಸನ್ಮಾನ ಸಮಾರಂಭಗಳಿಗಾಗಿ, ಸನ್ಮಾನಕ್ಕಾಗಿ ನನ್ನ ಕಾಯಕ ವೃತ್ತಿಯನ್ನು ನಿರ್ವಹಿಸ್ಕೊಂಡು ಬಂದಿಲ್ಲ. ಈ ಒಂದು ಕೃಷಿಯಲ್ಲಿ ತುಂಬ ನೋವನ್ನು ಉಂಡಿದ್ದೀನಿ, ನೀರಾವರಿಯಲ್ಲಿ ತುಂಬ ಕಷ್ಟಗಳನ್ನು, ಕಣ್ಣೀರುಗಳನ್ನು ಹಾಕಿದ್ದೀನಿ. ಅಷ್ಟೇ ಆನಂದಭರಿತನಾಗಿ ನನ್ನ ತೋಟವನ್ನು ಇವತ್ತು ನಿರ್ಮಾಣ ಮಾಡಿದ್ದೀನಿ.
ಕಾಯಕದಲ್ಲೇ ಕೈಲಾಸ ಕಂಡಿದ್ದೀರಾ ಅಂತ.
ನನ್ನ ಕಾಯಕದಲ್ಲೇ ಕೈಲಾಸ ಕಂಡಂಥ ಸಂದರ್ಭದೊಳಗೆ ನಾನು ಎಲೆಮರೆ ಕಾಯಿಯಾಗಿ ದುಡಿತಕ್ಕಂಥ ಸಂದರ್ಭದೊಳಗೆ ನನ್ನ ಹಲವಾರು ಸಂಘ ಸಂಸ್ಥೆಗಳು, ಸರ್ಕಾರಿ ಸಂಸ್ಥೆಗಳು ನನ್ನನ್ನು ಗಮನಿಸಿ ನನ್ನ ಗಮನಕ್ಕೆ ಬಾರದೆ 2018ರಲ್ಲಿ ನನ್ನ ಭಾರತೀಯ ಕೃಷಿಕ ಸಮಾಜ ಒಂದು ರಾಷ್ಟ್ರ ಮಟ್ಟದ ಒಂದು ಸಂಘ ನನ್ನ ಪ್ರಗತಿಪರ ರೈತ ಅಂತಕ್ಕಂಥ ಒಂದು ಪ್ರಶಸ್ತಿಯನ್ನು ಮತ್ತು ಅದೇ 25,000 ಒಂದು ಪ್ರೋತ್ಸಾಹಧನವನ್ನು ಕೊಟ್ಟು ಗೌರವಿಸಿದಂಥ ಸಂದರ್ಭ. ಮತ್ತು ಅದೇ ರೀತಿಯಾಗಿ 2020ರಲ್ಲಿ ನನ್ನ ಎಲ್ಲ ಕೃಷಿ ಕ್ಷೇತ್ರವನ್ನು, ನನ್ನ ಕಾರ್ಯಚಟುವಟಿಕೆಗಳನ್ನು ಗಮನಿಸಿ ರಾಜ್ಯ ಮಟ್ಟದ ಶನೇಶ್ವರ ಮಹಾಸಂಸ್ಥಾನದ ವತಿಯಿಂದ ಅನ್ನದಾತ ಸಿರಿ ಪ್ರಶಸ್ತಿಯನ್ನು ತೆಗೆದುಕೊಂಡಂಥ ಸಂದರ್ಭ. ಅದೇ ರೀತಿಯಾಗಿ ಕಳೆದ ಸಾಲಿನಲ್ಲಿ 21-22ನೇ ಸಾಲಿನಲ್ಲಿ ಜಿಲ್ಲಾ ಮಟ್ಟದ ಸರ್ಕಾರದ ಕೃಷಿ ಇಲಾಖೆಯ ಜಿಲ್ಲಾ ಉತ್ತಮ ಕೃಷಿಕ ಪ್ರಶಸ್ತಿಯನ್ನು ನೀಡಿದಂಥ ಸಂದರ್ಭ. ಇನ್ನು ನಡೆದ ಇದೇ ತಿಂಗಳ 17ರಿಂದ 20ನೇ ತಾರೀಕಿನವರೆಗೆ ನಡೀತಕ್ಕಂಥ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ರಾಜ್ಯ ಮಟ್ಟದ ಜಿಲ್ಲಾ ಉತ್ತಮ ಕೃಷಿಕ ಪ್ರಶಸ್ತಿಗೆ ಆಯ್ದಂಥ ಸಂದರ್ಭಗಳನ್ನು ನನ್ನ ಜೀವನದಲ್ಲಿ ಯಾವತ್ತೂ ಮರೆಯಲಿಕ್ಕೆ ಸಾಧ್ಯವೇ ಇಲ್ಲ. ಈ ಎಲ್ಲ ಸೇವೆಗಳು, ಈ ಎಲ್ಲ ಒಂದು ಬಿರುದಾವಳಿಗಳು, ಈ ಎಲ್ಲ ಕೊಡುಗೆಗಳು ನನ್ನ ಶ್ರಮಕ್ಕೆ ಸಂದ ಗೌರವ ಅಲ್ಲ. ಅದು ನಾನು 4 ಜನರಿಂದ, 4 ಜ್ಞಾನಿಗಳಿಂದ, 4 ಪ್ರಗತಿಪರರಿಂದ ಕಲಿತುಕೊಂಡ ಒಂದು ಪದಸಿರಿ, ಒಂದು ಆವಿಷ್ಕಾರ ಅಂತಂದು ಹೇಳಿ ನನಗೆ ಈ ಪ್ರಶಸ್ತಿಯನ್ನು ಕೊಟ್ಟಂಥ ಮತ್ತು ಕೊಡಮಾಡಲಿಕ್ಕೆ ಸಹಾಯ ಮಾಡಿದಂಥ ಯಾವತ್ತು ನನ್ನ ಹೃದಯಪೂರ್ವಕ ವಿಜ್ಞಾನಿಗಳಾಗಿರ್ಬೋದು, ಕೃಷಿಕ ಪ್ರಗತಿಪರ ಕೃಷಿಕರಾಗಿರ್ಬೋದು, ಇವತ್ತಿನ ದಿವಸ ಕೃಷಿ ಇಲಾಖೆಯ ಅಧಿಕಾರಿಗಳಾಗಿರ್ಬೋದು, ನನ್ನ ಹಿತೈಷಿಗಳಾಗಿರ್ಬೋದು, ನನ್ನ ಕುಟುಂಬ ವರ್ಗ ಆಗಿರ್ಬೋದು, ಎಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಪ್ರಗತಿಪರ ರೈತರು ಹಾಗೂ ರಾಜ್ಯದ ರೈತರಿಗೆ ಮಾದರಿಯಾಗಿರುವ ಪರಮೇಶಪ್ಪ ಹಲಗೇರಿಯವರ ವೃತ್ತಾಂತವನ್ನು ಗಮನಿಸಿದ್ದೀರಿ. ತಮ್ಮ ಸಾಧನೆಯನ್ನು, ತಮ್ಮ ಕೃಷಿಯಲ್ಲಿ ಅನುಭವಿಸಿದ ನೋವು ಇರ್ಬೋದು, ಸುಖ ಇರ್ಬೋದು, ತಮ್ಮ ಮಾತಿನಲ್ಲಿ ನಮ್ಮ ವೀಕ್ಷಕ ಬಳಗಕ್ಕೆ ಹಂಚಿಕೊಂಡಂತಹ ಪರಮೇಶಪ್ಪ ಹಲಗೇರಿ ರೈತ ಮುಖಂಡರಿಗೆ ಧನ್ಯವಾದಗಳು. BASAVA TV ವಾಹಿನಿಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್ ತಮಗೆ.
ತಮಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳೊಂದಿಗೆ ಈ ಬಸವ ಟಿವಿಯ ಎಲ್ಲ ಸಮಸ್ತ ತಾಂತ್ರಿಕರಿಗೂ ಹಾಗೂ ಮಾರ್ಗದರ್ಶಕರಿಗೂ ಹಾಗೂ ಮುಖ್ಯಾಧಿಕಾರಿಗಳಿಗೂ ಹಾಗೂ ಈ ಬಸವಶ್ರೀ ಟಿವಿಯ ಒಡೆಯರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನಮಸ್ಕಾರ ಸರ್.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಈ ದಿನ ವಿಶೇಷ ವ್ಯಕ್ತಿ ಹಾಗೂ ಕೃಷಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಕಷ್ಟಪಟ್ಟು ಕೃಷಿಯಲ್ಲಿ ಹೆಸರು ಮಾಡಿದ ವ್ಯಕ್ತಿ, ಎಲೆಮರೆಯ ಕಾಯಿಯಂತೆ ದುಡಿದು, ಈಗ ಅವರು ಹೇಳಿದಂತೆ ನಾನು ಯಾವ ಪ್ರಶಸ್ತಿ ಬಿರುದು ಬಾವಲಿಗಳನ್ನು ನೆಚ್ಚಿ ಕೆಲಸ ಮಾಡಿದವನಲ್ಲ, ನನ್ನ ಕಷ್ಟಕ್ಕೆ ಸಂದ ಬಿರುದು ಬಾವಲಿಗಳವು ಅಂಥೇಳಿ ಮನಪೂರ್ವಕವಾಗಿ ಹೇಳಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಇದೇ ಥರ ಇನ್ನೊಬ್ಬ ಸಾಧಕರನ್ನು, ಇದೇ ರೀತಿ ಹೆಚ್ಚಿನ ಸಾಧನೆ ಮಾಡಿದ ಇನ್ನೊಬ್ಬ ನಮ್ಮ ರೈತ ಮಿತ್ರರನ್ನು ತಮಗೆ ಪರಿಚಯಿಸಲು ಇಚ್ಛಿಸುತ್ತೇನೆ. ನಮ್ಮ BASAVA TV ವಾಹಿನಿಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ BASAVA TV ವಾಹಿನಿಯ ವೀಕ್ಷಕರಿಗೆ ತುಂಬು ಹೃದಯದ ಧನ್ಯವಾದಗಳು.